ಸಮಸ್ತ ನಾಡಿನ ಜನತೆಗೆ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವದ ಶುಭಾಶಯಗಳೊಂದಿಗೆ ಹದಿನೈದು ಹದಿನಾರನೇ ಶತಮಾನದಲ್ಲಿಯೇ ಜಾತಿಯನ್ನು ಹೋಗಲಾಡಿಸಬೇಕೆಂತೇಳಿ ಅವರು ಇಡೀ ದೇಶಾದ್ಯಂತ ಸಂಚರಿಸಿ ಜಾತಿ ಜಾತಿ ಅಂತೇಳಿ ಕುಲ ಕುಲ ಎಂದು ಬಡಿದಾಡಬೇಡ, ನಿನ್ನ ಕುಲ ನೆಲೆ ಯಾವುದಯ್ಯ ಅಂತೇಳಿ ತನ್ನ ಕವಿತೆಯ ಮೂಲಕ ಜನಸಾಮಾನ್ಯರನ್ನು ಕಣ್ಣು ತರಿಸಿದಂಥ ಸಮಾಜ ಚಿಂತಕ, ಕವಿಕಾರ, ಸಾಹಿತಿಗಾರ ಅವರ ಒಂದು ತತ್ವ ಸಿದ್ಧಾಂತ ಇಂದೆಂದಿಗಿಂತಲೂ ಇಂದಿನ ಪ್ರಮುಖವಾಗಿದೆ. ಆದರೆ ಇವತ್ತಿನ ರಾಜಕೀಯ ಕಲುಷಿತದಿಂದ ಆ ನಮ್ಮ ಕನಕದಾಸರು ನೀಡಿದಂತಹ ಜಾತಿ ರಹಿತ ಒಂದು ದಿನಾಚರಣೆ ನಾವು ಮಾಡ್ತಾ ಇಲ್ಲ. ಯಾಕಂದರೆ ಇವತ್ತು ಈ ಒಂದು ಜಯಂತಿ ಕನಕ ಅಂದರೆ ಕುರುಬ ಸಮುದಾಯಕ್ಕೆ ಸಮುದಾಯಕ್ಕೆ ಅದು ಸೀಮಿತವಾಗಿಲ್ಲ. ಇವತ್ತೇನಾದರೂ ನಾವು ಈ ಸಮಾಜದಲ್ಲಿ ಬದುಕಿ ಬಾಳಬೇಕಾದಂದರೆ ಎಲ್ಲ ಜಯಂತಿಗಳನ್ನು ಒಂದೇ ವೇದಿಕೆಯಲ್ಲಿ ಆಚರಣೆ ಮಾಡುವ ಮುಖಾಂತರ ಜಾತಿ ರಹಿತ ಒಂದು ಸಂಘ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕಂತೇಳಿ ಈ ಮೂಲಕ ನಾವು ಪ್ರಗತಿಪರ ರೈತರ ಒಂದು ಮಂಗಸಂದ್ರ ಗ್ರಾಮದಲ್ಲಿ ಈ ಒಂದು ರಾಗಿ ತೋಟದಲ್ಲಿ ಮಾನ್ಯ ಗೌರವ ಇದು ನಮ್ಮ ಕನಕದಾಸರ ಸಾಹಿತಿಗಳ ಒಂದು ಜನ್ಮ ದಿನಾಚರಣೆಯನ್ನು ಇವತ್ತು ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅತ್ತೆ ಬಂದ ಮೇಲೆ ಸೊಸೆ ಬರ್ತಾಳೆ, ಸೊಸೆ ಬಂದವರು ಆಮೇಲೆ ಅತ್ತೆ ಆಗ್ತಾಳೆ, ಅತ್ತೆ ಆಗೋದ್ರಿಂದ ಅಂದರೆ ಇದು ಕಾಲಚಕ್ರ ತಿರುಗ್ತಾ ಇರ್ತದೆ. ಅದರಂತೆ ಈ ಒಂದು ಜಯಂತಿಗಳ ಹೆಸರಿನಲ್ಲಿ ಅದೇ ನಮ್ಮ ಮಹಾನ್ ಕವಿತೆ ಸಾಹಿತ್ಯಗಾರರಾದಂಥ ನಮ್ಮ ಕನಕದಾಸರವರ ಜಯಂತಿಯನ್ನು ಜಾತ್ಯತೀತವಾಗಿ ಮಾಡಬೇಕು, ಒಂದೇ ಒಂದು ಒಂದು ಜಾತಿಗೆ ಸೀಮಿತವಾಗಿ ಇದು ಮಾಡಬಾರ್ದು. ಯಾಕಂದರೆ ಸರ್ಕಾರಗಳಿಗೆ ಇವತ್ತಿನ ಪರಿಸ್ಥಿತಿಯ ಜೊತೆಗೆ ಮುಂದಿನ ಪೀಳಿಗೆಗಾಗಿ ಜಾತಿ ರಹಿತ ಒಂದು ಜಯಂತಿಗಳನ್ನು ಆಚರಣೆ ಮಾಡುವ ಮುಖಾಂತರ ಈ ಒಂದು ಜಯಂತಿಗಳ ಹೆಸರಿನಲ್ಲಿ ರಾಜಕಾರಣಿಗಳು ಜಾತಿ ಜಾತಿ ಅಂತೇಳಿ ಬಡಿದಾಡಿಕೊಂಡು ಬಿಟ್ಟು ನಮ್ಮ ಕನಕದಾಸರು ಹೇಳಿದಂತೆ ಕುಲ ಕುಲ ಎಂದು ಬಡಿದಾಡಬೇಡರಯ್ಯ, ನಿಮ್ಮ ಕುಲ ಯಾವುದೆಂದು ಬಲ್ಲಿರಯ್ಯ ಎಂಬ ಅವರ ಕವನ ಸಂಕಲನವನ್ನು ಸಂಕ್ಷಿಪ್ತವಾಗಿ ಇಂದಿನ ಪೀಳಿಗೆಗೆ ಅಳವಡಿಸಿಕೊಳ್ಳಬೇಕಂತೇಳಿ ಮತ್ತೊಮ್ಮೆ ಸಮಸ್ತ ಎಲ್ಲ ಒಂದು ಜನತೆಗೆ ಕನಕ ಜಯಂತಿಯ ಶುಭಾಶಯಗಳು ಹೇಳುವ ಮುಖಾಂತರ ಜಾತಿಯನ್ನು ಹೋಗಲಾಡಿಸೋಣ, ಒಂದೇ ವೇದಿಕೆಯಲ್ಲಿ ಎಲ್ಲ ಒಂದು ಜಯಂತಿಗಳನ್ನು ಆಚರಣೆ ಮಾಡುವ ಒಂದು ಸಿದ್ಧಾಂತವನ್ನು ರೂಢಿಸಿಕೊಳ್ಳೋಣ ಅಂತೇಳಿ ಕನಕ ಜಯಂತಿಯನ್ನು ಈ ಮನ್ನ ಎಲ್ಲ ಯುವಕರಲ್ಲಿ ಮತ್ತು ರಾಜಕಾರಣಿಗಳಲ್ಲಿ ಮನವಿಯ ಜೊತೆಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಕನಕ ಜಯಂತಿ ದಿನ ಆಚರಣೆ ಮಾಡ್ತಾಯಿದ್ವಿ. ರಾಜಕಾರಣಿಗಳು ಜಯ ರಾಜಕಾರಣಿಗಳು ಜಾತ್ಯತೀತ ರಾಜಕೀಯ ಮಾಡ್ತಾರೆ. ಅವೆಲ್ಲ ಕನಕ ಜಯಂತಿ ಒಳಗೆ ಅದು ಕೊನೆಯಾಗಬೇಕು. ಜಾತಿ ಅನ್ನೋದು ನಿರ್ಮೂಲನೆ ಮಾಡಿ ಎಲ್ಲ ಒಗ್ಗಟ್ಟಿನಿಂದ ಜ ಸೇವೆ ಮಾಡಬೇಕು ಅಂತ ನಮ್ಮ ಇದು.